ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎವರಿಗೆ ಮತ್ತು ಬಿ ಕಾಮ್ನವರಿಗೂ ಕೂಡ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಮುಖ್ಯವಾಗಿರುವಂತಹ ಒಂದು ವಿಚಾರದ ಬಗ್ಗೆ ತಿಳಿತಾ ಹೋಗುವ. ಇದರಲ್ಲಿ ನೀವು ತುಂಬ ಜನರಿಗೆ ಪ್ರಶ್ನೆ ಇರ್ಬೋದು, ಯಾವುದನ್ನು ಓದ್ಕೊಂಡ್ರೆ ಒಳ್ಳೆಯದು, ಯಾವುದನ್ನು ಓದ್ಕೊಂಡ್ರೆ ನಮಗೆ ಪರೀಕ್ಷೆಗೆ ಪದೇ ಪದೇ ಬಂದಿರುವಂಥ ಪ್ರಶ್ನೆಗಳು ಯಾವುದಿರ್ತದೆ ಎನ್ನುವಂಥದ್ದು. ಭಾರತ ಸಂವಿಧಾನ, ಮಾನವ ಹಕ್ಕು ಮತ್ತು ಪರಿಸರ ಅಧ್ಯಯನ ಮೂರು ಭಾಗಗಳನ್ನು ಅವರು ಮಾಡಿರ್ತಾರೆ. ವಿಭಾಗ ಎ, ವಿಭಾಗ ಬಿ, ವಿಭಾಗ ಸಿಯಲ್ಲಿ ಈ ಮೂರರಿಂದಲೂ ಕೂಡ ಅವರು ಪ್ರಶ್ನೆಗಳನ್ನು ಕೊಡ್ತಾರೆ. ಆದ್ದರಿಂದ ನಾನು ನಿಮಗೆ ಸಂವಿಧಾನ ಅಂತ ಬಂದಾಗ ಸಂವಿಧಾನದಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಭಾರತ ಸಂವಿಧಾನದ ಲಕ್ಷಣ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಪದೇ ಪದೇ ರಿಪೀಟಾಗಿ ಬಂದಿರುವಂಥ ಪ್ರಶ್ನೆ ಭಾರತ ಸಂವಿಧಾನದ ಲಕ್ಷಣ ಸ್ನೇಹಿತರೆ. ಅದು ಐದು ಅಂಕಕ್ಕೂ ಕೂಡ ಕೇಳ್ಬೋದು, ಹತ್ತು ಅಂಕಕ್ಕೂ ಕೂಡ ಕೇಳ್ಬೋದು. ಆದರೆ ಇದರ ನೀವು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿರ್ಬೋದು. ಪ್ರಶ್ನೆ ಪತ್ರಿಕೆಯ ಪ್ರಕಾರ ಹತ್ತು ಅಂಕದ ಪ್ರಶ್ನೆಗಳೇ ಇರುವಂಥದ್ದು. ಭಾರತ ಸಂವಿಧಾನದಲ್ಲಿ ಹತ್ತು ಅಂಕದ ಪ್ರಶ್ನೆಗಳು ಅಂತ ಒಂದು ನಿಮಿಷ ನಿಮಗೆ ನಾನು ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತೇನೆ. ಈ ಪ್ರಶ್ನೆ ಪತ್ರಿಕೆಯ ಪ್ರಕಾರ ನಿಮಗೆ ಗೊತ್ತಿರಬಹುದು, ಭಾರತ ಸಂವಿಧಾನ ಎಲ್ಲ ಪ್ರಶ್ನೆಗಳು ಕೂಡ ಹತ್ತು ಅಂಕದ ಪ್ರಶ್ನೆಗಳು. ಸಂವಿಧಾನ ವಿಭಾಗ ಎಯಲ್ಲಿ ಸಂಪೂರ್ಣ ಭಾರತ ಸಂವಿಧಾನದ ಪ್ರಶ್ನೆಗಳಿರ್ತದೆ. ಆಮೇಲೆ ವಿಭಾಗ ಬಿಯಲ್ಲಿ ಸಂಪೂರ್ಣ ಮಾನವನ ಹಕ್ಕುಗಳ ಪ್ರಶ್ನೆಗಳಿರ್ತದೆ. ವಿಭಾಗ ಸಿಯಲ್ಲಿ ಪರಿಸರ ಅಧ್ಯಯನ. ಇಲ್ಲಿ ಮಾನವನ ಹಕ್ಕುಗಳಿಂದ ಎರಡೇ ಪ್ರಶ್ನೆಗಳು ನಿಮಗೆ ಬರೀಲಿಕ್ಕೆ ಇರುವಂಥದ್ದು. ಮೂರು ಪ್ರಶ್ನೆಗಳನ್ನು ಕೊಡ್ತಾರೆ, ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ವಿಭಾಗ ಸಿ ಹಾಗೆ ಪರಿಸರ ಅಧ್ಯಯನ, ಇದರಲ್ಲಿ ಕೂಡ ಹಾಗೆ ಮೂರು ಪ್ರಶ್ನೆಗಳನ್ನು ಕೊಡ್ತಾರೆ, ಎರಡು ಪ್ರಶ್ನೆಗೆ ಮಾತ್ರ ನೀವು ಉತ್ತರವನ್ನು ಬರೀಲಿಕ್ಕೆ. ಆದ್ದರಿಂದ ಈ ಮಾನವ ಹಕ್ಕು ಮತ್ತು ಪರಿಸರ ಅಧ್ಯಯನದಿಂದ ಎರಡೆರಡು ಪ್ರಶ್ನೆಗಳು ನಮಗೆ ಬರೀಲಿಕ್ಕೆ ಇರೋದ್ರಿಂದ ಅದು ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಭಾರತ ಸಂವಿಧಾನ ತುಂಬಾ ಪ್ರಶ್ನೆಗಳಿದೆ. ಅದರಲ್ಲಿ ನಾವು ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗ್ತದೆ. ನಾಲ್ಕು ಪ್ರಶ್ನೆ ಭಾರತ ಸಂವಿಧಾನವೇ ಇರೋದ್ರಿಂದ ಎಲ್ಲ ಕೂಡ ಹತ್ತು ಅಂಕದ ಪ್ರಶ್ನೆಗಳು. ಇಲ್ಲಿ ಐದು ಅಂಕದ ಪ್ರಶ್ನೆಗಳೆಲ್ಲ ಯಾವುದಿಲ್ಲ, ಎಲ್ಲ ಕೂಡ ಹತ್ತು ಅಂಕದ ಪ್ರಶ್ನೆಗಳು. ಆದರೆ ನಾವು ಭಾರತ ಸಂವಿಧಾನದಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಒಂದು ಭಾರತ ಸಂವಿಧಾನದ ಲಕ್ಷಣ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಪ್ರತಿ ಬಾರಿ ಕೇಳುವಂಥ ಒಂದು ಪ್ರಶ್ನೆ ಅಂದರೆ ಭಾರತ ಸಂವಿಧಾನದ ಲಕ್ಷಣ. ಆಮೇಲೆ ಮೂಲಭೂತ ಹಕ್ಕು ಮತ್ತು ಮೂಲಭೂತ ಕರ್ತವ್ಯ, ಇದರಲ್ಲಿ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಆಗಿರ್ತದೆ. ಯಾವುದಾದ್ರೂ ಒಂದು ಅವರು ನೂರಕ್ಕೆ ನೂರು ಶೇಕಡ ಕೊಟ್ಟೇ ಕೊಡ್ತಾರೆ. ಮೂಲಭೂತ ಹಕ್ಕುಗಳು ನೋಡಿ ಎಷ್ಟು ಪ್ರಶ್ನೆ ನೀವು ಭಾರತ ಸಂವಿಧಾನದಿಂದ ನಾಲ್ಕು ಪ್ರಶ್ನೆಗಳು ಉತ್ತರವನ್ನು ಬರೀಲಿಕ್ಕಿರ್ತದೆ. ಎಷ್ಟು ಪ್ರಶ್ನೆಗಳನ್ನೆಲ್ಲ ಓದ್ ಮೊದಲೇ ಓದ್ಕೊಳ್ಳೇಬೇಕು ಎನ್ನುವಂಥದ್ದು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಒಂದು ಸಂವಿಧಾನದ ಪ್ರಮುಖ ಲಕ್ಷಣ, ಒಂದು ಸಂವಿಧಾನದ ಲಕ್ಷಣ ಓದಲೇಬೇಕು. ಆಮೇಲೆ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳನ್ನು, ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಕಡ್ಡಾಯವಾಗಿರ್ತದೆ, ಅದರಿಂದ ಅದನ್ನು ಓದ್ಕೊಳ್ಬೇಕು. ಇನ್ನು ಓದ್ಕೊಳ್ಬೇಕಾಗಿದ್ದು ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಅವರು ಕೇಳುವಂತಹ ಪ್ರಶ್ನೆ ಕೇಳುವಂಥ ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ನಿಮಗೆ ಗೊತ್ತಿರಲೇಬೇಕು. ರಾಷ್ಟ್ರೀಯ ಭಾವೈಕ್ಯತೆಯಲ್ಲಿ ಮೊದಲಿಗೆ ಅದರ ಅರ್ಥವನ್ನು ತಿಳ್ಕೊಳ್ಳಿ, ಅದಾದ ಮೇಲೆ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸಲು ಇರುವಂತಹ ಸಮಸ್ಯೆಗಳ ಬಗ್ಗೆ ತಿಳ್ಕೊಳ್ಳಿ. ಅದು ತುಂಬಾ ಸುಲಭ ಇದೆ. ಅಂದರೆ ರಾಜಕೀಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆ, ಸಾಂಸ್ಕೃತಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ, ಈ ರೀತಿಯಾದ ಸಮಸ್ಯೆಗಳು ಇರುವಂಥದ್ದು ಕಾಣ್ಬೋದು. ಅಮ್ಮ ಅದ ಅದರ ಜೊತೆಗೆ ಪರಿಹಾರ ಕೂಡ ನೀವು ಓದ್ಕೊಳ್ಬೇಕು. ಇನ್ನು ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆ ಅಂದರೆ ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು, ವೆರಿ ವೆರಿ ಇಂಪಾರ್ಟೆಂಟ್. ಮೂರು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಅದನ್ನು ಕೇಳಿದ್ದಾರೆ. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಮೌಲ್ಯಗಳು ಮತ್ತು ಮಿತಿಗಳು, ಮೂಲಭೂತ ಹಕ್ಕುಗಳಿಗೂ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿಗಿರುವಂಥ ವ್ಯತ್ಯಾಸ. ಈ ಒಂದು ಘಟಕ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ನೀವು ಅದನ್ನು ಓದ್ಕೊಳ್ಳೇಬೇಕು. ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಇವಿಷ್ಟು ಮೂರು ಓದ್ಕೊಳ್ಳೇಬೇಕಾಗಿರುವಂಥ ಪ್ರಶ್ನೆ. ಇನ್ನು ನಾನು ಬ್ಲಾಕ್ ಎರಡರಲ್ಲಿದೆ ನೋಡಿ, ಆ ಪ್ರಶ್ನೆಯನ್ನು ತೋರಿಸ್ತೇನೆ. ಮೂಲಭೂತ ಹಕ್ಕು, ಮೂಲಭೂತ ಕರ್ತವ್ಯ ಎರಡೂ ಕೂಡ ಹಾಗೆ ತುಂಬಾ ಇಂಪಾರ್ಟೆಂಟ್. ಇದರಲ್ಲಿ ಎರಡು ಯಾವುದಾದ್ರೂ ಒಂದು ನೂರಕ್ಕೆ ನೂರು ಶೇಕಡ ಕೊಟ್ಟೇ ಕೊಡ್ತಾರೆ, ನೀವು ಅದರಲ್ಲಿ ನೋಡಬೇಕು ಅಂತವೇ ಇಲ್ಲ. ರಾಜ್ಯ ನೀತಿ ನಿರ್ದೇಶನ ತತ್ವಗಳು ಕೂಡ ಹಾಗೆ ಆ ಒಂದು ಘಟಕದಿಂದಲೂ ಕೂಡ ಪ್ರಶ್ನೆಗಳು ಬಂದೇ ಬರ್ತದೆ. ಇನ್ನು ಘಟಕ ಎರಡರಲ್ಲಿ ನೀವು ನೋಡಿದರೆ ಒಂದು ಸುಪ್ರೀಂ ಕೋರ್ಟ್, ಸರ್ವೋಚ್ಚ ನ್ಯಾಯಾಲಯದ ಬಗ್ಗೆ ಓದ್ಕೊಳ್ಬೇಕು. ಆಮೇಲೆ ಆಡಳಿತದಲ್ಲಿ ಪಾರದರ್ಶಕತೆಯ ಪ್ರಬಂಧ, ಅದು ಬಂದೇ ಬರುವಂಥದ್ದು. ರಾಷ್ಟ್ರಪತಿಯ ಅಧಿಕಾರ ಮತ್ತು ಕಾರ್ಯಗಳು, ರಾಷ್ಟ್ರಪತಿಯ ಅಧಿಕಾರ ಕಾರ್ಯಗಳು, ಆಮೇಲೆ ಸುಪ್ರೀಂ ಕೋರ್ಟಿನ ಅಧಿಕಾರ ಮತ್ತು ಕಾರ್ಯಗಳು, ಲೋಕಸಭೆಯ ರಚನೆ ಮತ್ತು ಕಾರ್ಯಗಳು. ಇದರಲ್ಲಿ ಬ್ಲಾಕ್ ಎರಡರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳೇ ಇವು ಆಗಿರುವಂಥದ್ದು. ಒಂದು ಲೋಕಸಭೆಯ ರಚನೆ, ಅಧಿಕಾರ ಕಾರ್ಯಗಳು, ಅದಾದ ಮೇಲೆ ರಾಷ್ಟ್ರಪತಿ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಕಾರ್ಯಗಳು, ಪ್ರಧಾನಮಂತ್ರಿಯ ಅಧಿಕಾರ ಕಾರ್ಯಗಳು, ಸರ್ವೋಚ್ಚ ನ್ಯಾಯಾಲಯದ ಅಧಿಕಾರ ಮತ್ತು ಕಾರ್ಯಗಳು. ಅದರ ಜೊತೆಗೆ ಉಚ್ಚ ನ್ಯಾಯಾಲಯ ಕೂಡ ಇದೆ, ಆದರೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಸರ್ವೋಚ್ಚ ನ್ಯಾಯಾಲಯದ್ದು. ಉಚ್ಚ ನ್ಯಾಯಾಲಯವನ್ನು ಕೂಡ ಓದ್ಕೊಳ್ಳಿ, ಅದು ಒಂದೇ ರೀತಿ ಸ್ವಲ್ಪ ಒಂದೇ ರೀತಿಯಲ್ಲಿರುವಂಥದ್ದು. ಅದಾದ ಮೇಲೆ ಆಡಳಿತ ಪಾ ಆಡಳಿತದಲ್ಲಿ ಪಾರದರ್ಶಕತೆಯ ಪ್ರಬಂಧ, ಆಡಳಿತದಲ್ಲಿ ಪಾರದರ್ಶಕತೆಯ ಪ್ರಬಂಧ ಕೂಡ ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಇವಿಷ್ಟು ವಿಭಾಗ ಎಗೆ ನೀವು ಓದ್ಕೊಳ್ಬೇಕು. ವಿಭಾಗ ಎಯಲ್ಲಿ ಸಾಧಾರಣ ಒಂದು ಎಂಟು ಎಂಟು ಪ್ರಶ್ನೆಗಾದರೂ ಕೂಡ ಉತ್ತರವನ್ನು ತಿಳ್ಕೊಳ್ಳಿ. ಎಂಟು ಪ್ರಶ್ನೆ ಉತ್ತರವನ್ನು ತಿಳ್ಕೊಂಡ್ರೆ ನಿಮಗೆಲ್ಲದಕ್ಕೂ ಬರೀಲಿಕ್ಕೆ ಆಗ್ತದೆ. ಇನ್ನು ವಿಭಾಗ ಎಯನ್ನು ನಾವು ನೋಡಿದರೆ ಮಾನವ ಹಕ್ಕುಗಳು, ಮಾನವ ಹಕ್ಕುಗಳಿಂದ ಅದು ವಿಭಾಗ ಎಯಲ್ಲಿರುವಂಥದ್ದು.
ಮಾನವ ಹಕ್ಕುಗಳ ಮಹತ್ವ ನೋಡಿ, ಇಲ್ಲಿ ಕೂಡ ಹಾಗೆ. ಇಲ್ಲಿ ಅವರು ಎರಡು ಪ್ರಶ್ನೆಗೆ ನಮಗೆ ಉತ್ತರವನ್ನು ಬರೀಲಿಕ್ಕೆ ಇರುವಂಥದ್ದು. ನೀವು ಮೂರು ಅಥವಾ ನಾಲ್ಕು ಪ್ರಶ್ನೆಯನ್ನು ಓದ್ಕೊಳ್ಬೇಕು ಮಾನವ ಹಕ್ಕುಗಳಿಂದ. ಒಂದು ಮಾನವನ ಹಕ್ಕುಗಳ ಹಕ್ಕು ಮತ್ತು ಪ್ರಾಮುಖ್ಯತೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮಾನವನ ಹಕ್ಕುಗಳ ಪ್ರಾಮುಖ್ಯತೆಯನ್ನು ಓದ್ಕೊಳ್ಳೇಬೇಕು. ಅದಾದಂಥ ಲಿಂಗಭೇದದ ಕಾರಣಗಳು, ಲಿಂಗಭೇದದ ಕಾರಣಗಳು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಮಾನವನ ಹಕ್ಕುಗಳು ಮಾನವನ ಹಕ್ಕುಗಳು ಅಲ್ಪಸಂಖ್ಯಾತರ ಸಮಿತಿ ರಚನೆಯ ಕಾರ್ಯಗಳನ್ನು ಕೂಡ ಓದ್ಕೊಳ್ಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಒಂದು ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಕಲ್ತುಕೊಳ್ಳಿ, ಆವಾಗ ನಿಮಗೆ ಎರಡಕ್ಕೆ ಬರೀಲಿಕ್ಕೆ ಏನೂ ಕೂಡ ತೊಂದರೆ ಆಗುವುದಿಲ್ಲ. ಮೊದಲು ಮಾನವನ ಹಕ್ಕುಗಳ ಪ್ರಾಮುಖ್ಯತೆಯನ್ನು ಓದ್ಕೊಳ್ಳಿ. ಅದಾದ ನಂತರ ನೀವು ಇದರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಲಿಂಗ ಸಮ ಲಿಂಗಭೇದ, ಸಾಮಾಜಿಕ ಮತ್ತು ಲಿಂಗಭೇದ ಹತ್ತು ಅಂಕಕ್ಕೆ ಓದ್ಕೊಳ್ಳಿ. ಯಾವ ರೀತಿ ಸ್ತ್ರೀ ಸ್ತ್ರೀಯನ್ನು ಹಕ್ಕುಗಳ ಅಡಿಯಲ್ಲಿ ಯಾವ ರೀತಿ ಬೇರ್ಪಡಿಸುವಂಥದ್ದು, ಲಿಂಗಭೇದವನ್ನು ಯಾವ ರೀತಿ ಮಾಡುವಂಥದ್ದು, ಅದು ಓದ್ಕೊಳ್ಳೇಬೇಕಾಗಿರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಮತ್ತೊಂದು ಮಾನವ ಹಕ್ಕುಗಳಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಮಾನವನ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ, ಮಾನವನ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ಯು ಡಿ ಆರ್ ಮತ್ತು ಪಿ ಯು ಸಿ ಎಲ್ ಮತ್ತು P U D R P U D R P U C L ಎರಡು ಜೊತೆಗೆ ಆಗದಲ್ಲಿ ಅದರಲ್ಲಿ ಬರ್ತದೆ. ಮಾನವನ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ಪುಟ ಸಂಖ್ಯೆ ಇನ್ನೂರ ಆರರಲ್ಲಿದೆ ನೋಡಿ, ಪುಟ ಸಂಖ್ಯೆ ಇನ್ನೂರ ಆರರಲ್ಲಿದೆ. ಅದಾದ ನಂತರ ಅಲ್ಪಸಂಖ್ಯಾತರ ಸಮಿತಿ, ರಾಷ್ಟ್ರೀಯ ಹಾಗೂ ರಾಜ್ಯ ಮಾನವನ ಹಕ್ಕುಗಳ ಅಲ್ಪಸಂಖ್ಯಾತರ ಸಮಿತಿಗಳ ಬಗ್ಗೆ ಓದ್ಕೊಳ್ಬೇಕು. ಅದು ವಿಭಾಗ ಬಿಯಲ್ಲಿ ಆಯಿತು, ಅಷ್ಟನ್ನು ಓದ್ಕೊಳ್ಳಿ ಸಾಕು. ನಂತರ ಬ್ಲಾಕ್ ಮೂರು ಪರಿಸರ ಅಧ್ಯಯನದಲ್ಲಿ ಕೂಡ ಹಾಗೆ ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಕಲ್ತುಕೊಳ್ಳಿ. ಒಂದು ಪರಿಸರ ಅಧ್ಯಯನದ ಅರ್ಥ, ವ್ಯಾಪ್ತಿ, ಪ್ರಾಮುಖ್ಯತೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆಮೇಲೆ ಪರಿಸರದ ವ್ಯವಸ್ಥೆಯ ಕಾರ್ಯಗಳು, ಆಮೇಲೆ ಜೈವಿಕ ಸಂಪನ್ಮೂಲದ ಬಗ್ಗೆ, ಆಮೇಲೆ ಪರಿಸರ ಮಾಲಿನ್ಯ, ವಾಯು ಮಾಲಿನ್ಯ, ಭೂಮಿ ಮಾಲಿನ್ಯ, ಶಬ್ದ ಮಾಲಿನ್ಯ, ಅದು ಎಲ್ಲ ಮಾಲಿನ್ಯದ ಕಾರಣ ಮತ್ತು ಪರಿಣಾಮಗಳು. ಮತ್ತೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದು ಪರಿಸರ ಮಾಲಿನ್ಯ ನಿಯಂತ್ರಣದ ಕಮ ಕ್ರಮಗಳು. ಪರಿಸರ ಮಾಲಿನ್ಯದ ನಿಯಂತ್ರಣದ ಕ್ರಮಗಳು ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇವಿಷ್ಟನ್ನು ಓದಿದರೆ ನಿಮಗೆ ಭಾರತ ಸಂವಿಧಾನ, ಮಾನವ ಹಕ್ಕು ಮತ್ತು ಪರಿಸರ ಅಧ್ಯಯನದಿಂದ ತುಂಬಾ ಕಷ್ಟ ಅಂತ ಅನಿಸೋದಿಲ್ಲ, ತುಂಬಾ ಸುಲಭದಲ್ಲಿ ಅರ್ಥ ಮಾಡಿಕೊಂಡು ಓದ್ಕೊಳ್ಬಹುದಾದಂತಹ ಒಂದು ವಿಷಯ ಆಗಿದೆ. ಸಮಯ ಇದ್ದರೆ ಸಮಯ ಇದ್ದರೆ ನಾನು ಪ್ರತಿಯೊಂದನ್ನು ಕೂಡ ವಿವರಿಸಲಿಕ್ಕೆ, ಸರಳವಾಗಿ ಸುಲಭವಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.